ಮಾಜಿ ಶಾಸಕರು, ಕೆಪಿಸಿಸಿ ಉಪಾಧ್ಯಕ್ಷರು ಹಾಗೂ ಎ ಐ ಸಿ ಸಿ ಸದಸ್ಯರಾದ ಶ್ರೀ ನಾರಾಯಣಸ್ವಾಮಿ ರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಜೊತೆ ಆಚರಿಸಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕರು ಮತ್ತು ನೌಕರರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಕೆ ಸತ್ಯನಾರಾಯಣರವರು ಕೂಡ ಆಗಮಿಸಿ ನಾರಾಯಣಸ್ವಾಮಿ ರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು ಹಾಗೂ ದೇವರು ಅವರಿಗೆ ಆಯಸ್ಸು ಆರೋಗ್ಯ ನೀಡಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉನ್ನತವಾಗಿ ಸ್ಥಾನ ದೊರಕಲಿ ಎಂದು ಆಶಿಸಿದರು.
ಇವತ್ತು ನಮ್ಮ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಅಣ್ಣವ್ರದ್ದು ಹುಟ್ಟುಹಬ್ಬ. ತುಂಬ ವಿಜೃಂಭಣೆಯಿಂದ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಜಿಲ್ಲೆಗಳಿಂದ ಆ, ನಮ್ಮ K P C C vice president ಕೂಡ ನಾರಾಯಣ ಸ್ವಾಮಿ ಅಣ್ಣವರು, ಅವ್ರಿಗೆ ನನ್ನ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಉನ್ನತ ಸ್ಥಾನ ಮತ್ತು ಮತ್ತೆ ಎಮ್ ಎಲ್ ಸಿ ಆಗಿ ಮತ್ತು ಮಿನಿಸ್ಟರ್ ಆಗಲಿ ಅಂತ ನಾನು ಆ- ಆಶಿಸ್ತೀನಿ. ನಮ್ಮ
ಸರ್, ಅವರ ಹುಟ್ಟುಹಬ್ಬದ ದಿನದಂದು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಕೂಡ ಇವತ್ತು ಕೊಡ್ತೀವಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಸಮಾಜಮುಖಿ ಕಾರ್ಯಕ್ರಮಗಳು ಅವರು ಇವತ್ತಿಂದ ಅಲ್ಲ, ಮುಂಚೆಯಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಹೆಣ್ಮಕ್ಳಿಗೆಲ್ಲ ಆ, ಸೀರೆಯನ್ನು ಆ, ಕೊಡ್ ಕೊಟ್ಟಿದ್ದಾರೆ. ಆ, ಮತ್ತೆ ಮೆಡಿಕಲ್ ಕ್ಯಾಂಪ್ ಹಾಕಿ ಬ್ಲಡ್ ಡೊನೇಷನ್ನು, ಆಮೇಲೆ ಸ್ಕೂಲ್ ಮಕ್ಕಳಿಗೆ ಬುಕ್ಸು ಇದೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ವ್ಯವಸ್ಥೆಗಳು ಮಾಡಿದ್ದಾರೆ ಇಲ್ಲಿ ಬಂದಿರೋ ಕಾರ್ಯಕರ್ತರಿಗೆಲ್ಲ. ಆ, ಮ- ಮತ್ತೆ ಹೃದಯಪೂರ್ವಕ ವಂದನೆಗಳು. ಅವ್ರಿಗೆ ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳು. ಆಯುಷು ಆರೋಗ್ಯ ಎಲ್ಲ ಕೊಟ್ಟು ದೇವರು ಸದಾ ಸುಖವಾಗಿರ್ಲಿ ಅಂತ ಆಶಿಸ್ತೇವೆ ನಾವು.
ನಾವು ಆನಂದ್ ಕುಮಾರ್ ಅಂತ, ಆ, ಕೋಲಾರ ಜಿಲ್ಲಾಧ್ಯಕ್ಷ.
ಓಡು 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 ಓಡು.
ಎಂ ನಾರಾಯಣಸ್ವಾಮಣ್ಣವರು ರಾಜಕೀಯವಾಗಿ ಆಗಲಿ, ಸಾಮಾಜಿಕ ಸಾಮಾಜಿಕವಾಗಿ ಆಗಲಿ, ಇಲ್ಲಾಂದ್ರೆ ಯಾವುದೇ ಹೆಲ್ಪಿಂಗ್ ನೇಚರ್ಸ್ ತುಂಬಾ ಇರೋಂಥ ಪರ್ಸನ್ ಆಗಿದ್ದಾರೆ ಅವರು.
ಓಡು ಓಡು ಓಡು. ಏ, ಇಲ್ಲೇ ಐತೆ ನೋಡು ಬಾಟ್ಲು. ಬೇಕು ಕೊಡಿ.
ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ನಮ್ಮ ಆ, ಸತ್ಯನಾರಾಯಣ ಅವರಿದ್ದಾರೆ. ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿಗಳಾಗಿದ್ದಾರೆ ಅವರು. ಅವರು ಸಮ್ಮುಖದಲ್ಲಿ ನಾವು ಕೋಲಾರ ಜಿಲ್ಲೆಯಿಂದ ಬಂದು ಅವ್ರ ಹುಟ್ಟುಹಬ್ಬನ ಆಚರಿಸಲಿಕ್ಕೆ ಬಂದಿದ್ದೀವಿ. ಮತ್ತೆ ಅವರು ದೇವರು ಆಯುಷ್ಯ ಇದೆಲ್ಲ ಕೊಟ್ಟು ತುಂಬಾ ನೂರು ವರ್ಷ ಬದುಕಲಿ ಅಂತ ಹೇಳಿ ಕೊಡ್ತೀವಿ. ಓ, ಮತ್ತೆ ಒಂದ್ಸರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೀವಿ.